ನಾನು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮನವಿ ಮಾಡ್ತಾ ಇದ್ದೇನೆ. ಇವರೊಂದು ವೃದ್ಧರು, ಕಳೆದ ನಾಲ್ಕು ಐದು ತಿಂಗಳಿಂದ ನಾನೊಂದು ಏಳೆಂಟು ಸಲ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿದ್ದೇನೆ. ಸೊ- ಸೊ- ಸೊಂಟದಿಂದ ಕೆಳಗಡೆ ಬಲ ಇಲ್ಲ, ಸೊಂಟ ಎಳ್ಕೊಂಡೇ ರೋಡಲ್ಲಿ ಹೋಗ್ತಾರೆ. ನಿನ್ನೆ ಬ್ರಹ್ಮಾವರ ಕರ್ಜೆಯಲ್ಲಿದ್ದರು, ಅಲ್ಲಿ ಯಾರು ಸಾರ್ವಜನಿಕರು ತಂದು ಹಾಕಿದ್ದಾರೆ. ಪುನಃ ಇವತ್ತು ಬ್ರಹ್ಮಗಿರಿಗೆ ಹೋಗ್ತಾ ಇದ್ದಾರೆ. ಅವರು ಅವರಿಗೆ ಚಿಕಿತ್ಸೆ ಕೊಟ್ಟ ಮೇಲೆ ಆಸ್ಪತ್ರೆಯಲ್ಲಿ ಅವರು ನಿಲ್ಲುವುದೂ ಇಲ್ಲ. ಸೊ ನನ್ನ ಸೊಂಟ ಎಳ್ಕೊಂಡೇ ಹೋಗ್ತಾ ಇರ್ತಾರೆ. ಸದ್ಯಕ್ಕೆ ಎಲ್ಲಿ ಕೂಡ ಅವರಿಗೆ ಆಶ್ರಮ ಕೂಡ ದಾಖಲಾಗಲಿಲ್ಲ. ದಯಮಾಡಿ ಇವರೀಗ ಮೇಲ್ನೋಟಕ್ಕೆ ಅಂಗವಿಕಲರಾಗಿದ್ದಾರೆ. ಇವರು ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು ಅಥವಾ ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಇವರನ್ನು ತುರ್ತಾಗಿ ಯಾವುದಾದ್ರೊಂದು ಆಶ್ರಮಕ್ಕೆ ಸೇರಿಸುವಂತ ವ್ಯವಸ್ಥೆಯನ್ನು ಮಾಡ್ ಮಾಡಬೇಕು. ಯಾಕಂದ್ರೆ ಇದು ಬಹಳಷ್ಟು ಸಮ ಸಮ- ಜನರಿಗೂ ತೊಂದರೆ ಆಗ್ತದೆ, ಅಪಘಾತ ಆಗುವ ಸ- ಸಂಭವ ಇದೆ. ಮತ್ತೆ ಪದೇ ಪದೇ ಜಿಲ್ಲಾಸ್ಪತ್ರೆ ದಾಖಲಿಸುವುದು ಸರಿಯಲ್ಲ. ಯಾಕಂದ್ರೆ ನಾವು ರೋಡ್ನಲ್ಲಿ ಬಿದ್ದ ಕೂಡಲೇ ನಾವು ತಂದು ಜಿಲ್ಲಾಸ್ಪತ್ರೆಗೆ ಹಾಕ್ತೇವೆ. ನಿಜವಾಗಿ ಜಿಲ್ಲಾಸ್ಪತ್ರೆಗೆ ಪದೇ ಪದೇ ದಾಖಲಿಸುವಂತ ರಾ- ಕಾಯಿಲೆ ರೋಗಿ ಅಲ್ಲ, ವೃದ್ಧಾಪ್ಯ ಜೊತೆಗೆ ಅಂಗವಿಕಲತೆ ಇರುವಂತಹ ಒಂದು ಚಾನ್ಸ್ ಇದೆ. ದಯಮಾಡಿ ಇವರಿಗೆ ಒಂದು ತುರ್ತು ಸ್ಪಂದನೆ ಕೊಡ್ಬೇಕಂತ ನಾನು ಹೇಳ್ತಾ ಇದ್ದೇನೆ.